Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲರಿಗೂ ನಮಸ್ಕಾರ. ಈಗ ಆಲ್ರೆಡಿ ನಾವು ಪ್ರಹ್ಲಾದ್ ರೆಡ್ಡಿ ಅವರ ಹೊಲದಲ್ಲಿ ಬಂದಿದ್ದೀವಿ. ಸರ್ವೆ ನಂಬರ್ 10, Kanakagiri ತಾಲೂಕು, Kanakagiri ಗ್ರಾಮ. ಈಗ ನಿನ್ನೆ ರಾತ್ರಿ ನಮ್ಮ ಪ್ರಹ್ಲಾದ್ ರೆಡ್ಡಿ ಅವರ ಹೊಲದಲ್ಲಿ ಬೆಳೆ ಬಂದಿರತಕ್ಕಂಥ ತೊಗರಿ ಯಾರೋ ದುಷ್ಕರ್ಮಿಗಳು ಕಟಾವು ಮಾಡ್ಕೊಂಡು ಹೋಗಿದ್ದಾರೆ. ಸರಿಸುಮಾರು ಒಂದು 25ರಿಂದ 30ವರೆ ಕಟ್ ಮಾಡ್ಕೊಂಡು ಹೋಗಿದ್ದಾರೆ. ಯಾವ ವರ್ಷ ಈ ಥರ ಬೆಳೆ ಬಂದಿದ್ದಿಲ್ಲ ತೊಗರಿ ಬೆಳೆ, ಬಟ್ ಈ ವರ್ಷ ಬಂದಿದೆ. ಬಟ್ ಯಾರೋ ದುಷ್ಕರ್ಮಿಗಳು ಈಗ ಆಲ್ರೆಡಿ Kanakagiriಯಲ್ಲಿ ಕಳ್ಳತನ ಪ್ರಕರಣಗಳು, ರೈತರ ಜಮೀನಿನಲ್ಲಿ ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅದಕ್ಕೆ ನಾನು ಈಗ ಆಲ್ರೆಡಿ ಇವರು ನೊಂದಿದ್ದಾರೆ. ಯಾಕಂದ್ರೆ ಈಗ ಅವ್ರ ಹತ್ರ ಮಾತಾಡಿದ್ದೀವಿ. ಅವ್ರು ಏನು ಹೇಳ್ತಾ ಇದ್ದಾರೆ, ಇದು ಯಾರೋ ಬೇಕಾಗಿ ಮಾಡಿರ್ತಕ್ಕಂಥದ್ದು ಅಥವಾ ಬೇಕಾಗ್ದಿರೋನು ಮಾಡಿರ್ತಕ್ಕಂಥದ್ದು, ಒಟ್ಟು ಯಾರೋ ಕಳ್ಳರು ಕೊಯ್ದಿದ್ದಾರೆ. ನಮಗೆ ರಾತ್ರಿ ನಾವು ಬೆಳಗ್ಗೆ 3:30 4 ಗಂಟೆಗೆ ಬರ್ತೀವಿ. ಬಟ್ ನಮಗೆ ಇಲ್ಲಿ ಒಳಗಡೆ ನಡೆದಿರ್ತಕ್ಕಂಥ ವಿಚಾರ ನಮ್ಗೆ ಗೊತ್ತಿಲ್ಲ. ಬೆಳಗ್ಗೆ ನೋಡಲಾಗಿ ಇಲ್ಲಿ ಆಜು ಬಾಜು ಇರ್ತಕ್ಕಂಥವ್ರೆ ಇದನ್ನ ಏನಾದ್ರು ಮಾಡಿರ್ಬೋದು ಅಥವಾ ಬೇರೆ ಯಾರು ಮಾಡಿರ್ಬೋದು ಅಂತ ಅವ್ರು ಹೇಳ್ತಾ ಇಲ್ಲ. ಬಟ್ ವಿಚಾರ ಏನಪ್ಪ ಅಂತಂದ್ರೆ, ನಮ್ಮ ರೈತರ ಜಮೀನಿನಲ್ಲಿ ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಪೊಲೀಸ್ ಸಿಬ್ಬಂದಿಗಳು ಆದಷ್ಟು ಬೇಗ ಅಲರ್ಟ್ ಆಗಿ ಯಾರು ರೈತರ ಬೆಳೆಯನ್ನು ರಾತ್ರಿ ಸಮಯದಲ್ಲಿ ಕಟ್ ಮಾಡ್ತಾ ಇದ್ದಾರೆ ಅವ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಅವ್ರನ್ನ ಅರೆಸ್ಟ್ ಮಾಡಬೇಕು. ಯಾಕಂದ್ರೆ ಇದು ಒಂದು ದಿನದ್ದಲ್ಲ, ನಮ್ಮ ಒಂದು 4ರಿಂದ 5-6 ತಿಂಗಳ ಬೆವರಿನ ಶ್ರಮ ಇರುತ್ತೆ. ಬಟ್ ಈಗ ಈ ರೈತನಿಗೆ ಈ ಪರಿಸ್ಥಿತಿ ಆಗಿರೋದು ಮತ್ತೆ ಯಾವ ರೈತನಿಗೂ ಆಗ್ಬಾರ್ದು ಅಂತಂದೇಳಿ ನಾನು ಮಾನ್ಯ ತಹಸೀಲ್ದಾರರಲ್ಲಿ ಕೂಡ ವಿನಂತಿ ಮಾಡ್ಕೊತೀನಿ. ಇದಕ್ಕೆ ಯಾರು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳನ್ನ ಅಥವಾ ಒಂದು ತನಿಖೆ ತಂಡವನ್ನು ರಚನೆ ಮಾಡಿ ಯಾರು ಈ ಥರ ರೈತರ ಜಮೀನಿನಲ್ಲಿ ತೊಗರಿ ಇರ್ಬೋದು ಅಥವಾ ತೋಟಗಾರಿಕೆ ಬೆಳೆಗಳು ಇರ್ಬೋದು, ಯಾವುದೇ ಕಳ್ಳತನ ಪ್ರಕರಣಗಳನ್ನು ಅತಿ ಸೀರಿಯಸ್ ಆಗಿ ತಗೊಂಡು ನಮ್ಮ ರೈತರಿಗೆ ನ್ಯಾಯ ಕೊಡಿಸಿ, ಈಗ ಕಳ್ಳತನ ಆಗಿರ್ತಕ್ಕಂಥ ಈಗೇನು ತೊಗರಿ ಏನೋ ಯಾರು ಕಟಾವು ಮಾಡ್ಕೊಂಡು ಹೋಗಿದ್ದಾರೆ, ಈ ಥರ ತೊಗರಿ ಇರ್ಬೋದು, ಯಾವುದೇ ಬೆಳೆ ಇರ್ಬೋದು, ಯಾವುದೇ ವಸ್ತುಗಳು ಕೂಡ ಇರ್ಬೋದು, ಯಾರು ಕೂಡ ಕಳ್ಳತನ ಮಾಡ್ಕೊಂಡು ಹೋಗ್ಬಾರ್ದು ಅಂತಂದೇಳಿ ಅದು ಕಳ್ಳತನ ಮಾಡಿರ್ತಕ್ಕಂಥ ಆ ಕಳ್ಳರನ್ನು ನಮ್ಮ ತಹಸೀಲ್ದಾರ್ ಸಾಹೇಬರು ಪೊಲೀಸರವರಿಗೆ ಒಂದು ಇಂಟಿಮೇಷನ್ ಕಳಿಸಿ ಅಂಥವ್ರ ವಿರುದ್ಧ ಶಿಸ್ತು ಕ್ರಮ, ಅವ್ರನ್ನ ಹಿಡಿದು ಶಿಸ್ತು ಕ್ರಮ ಜರುಗಿಸಿ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೇಕಂತಂದೇಳಿ ಈ ನಮ್ಮ ರೈತರ ಪರವಾಗಿ ಮತ್ತು ನಮ್ಮೆಲ್ಲ Kanakagiriಯ ಸುತ್ತಮುತ್ತ Kanakagiriಯಲ್ಲಿ ಜಾಸ್ತಿ ಇಂಥ ಒಂದು ಕಳ್ಳತನ ಪ್ರಕರಣಗಳು ನಡೀತಾ ಇದ್ದಾವೆ. ಇದು ಮುಂದೆ ನಡೆದೇ ಇರಂಗೆ ನೋಡ್ಕೊಂಡು ಹೋಗ್ಬೇಕಂತಂದೇಳಿ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ನಾನು ವಿನಂತಿ ಮಾಡ್ಕೊತೀನಿ. ಜೈ ಕಿಸಾನ್.
ಅದರಲ್ಲಿ ರಾತ್ರಿ ಯಾರೋ ಬಂದು ನಮ್ಮ ಹೊಲದಲ್ಲಿ ಒಂದು 2 ಎಕರೆ ಬಿತ್ತೀವಿ ರೀ, ಚೆನ್ನಾಗಿ ಬೆಳೆ. ಈ ಬೆಳೆ ಇದ್ದಂಗೆ ನಾವು ಇಷ್ಟು ವರ್ಷ ಆದ್ರೂ ಬೆಳೆದಿಲ್ಲ ಅಂತ ಬೆಳೆ ಒಳಗೆ ಕಳುವು ಮಾಡ್ಕೊಂಡು ತೊಗರಿಕಾಯಿನ ಒತ್ತು ಒಯ್ದಾರಂತ ಗೊತ್ತಿಲ್ಲ ರೀ, ಬಂಡ್ಯಾಗ ಹಾಕ್ಕೊಂಡು ಹೋಗ್ಯಾರಂತ ಗೊತ್ತಿಲ್ಲ. ಅದು ನಾವು ಬೆಳಗ್ಗೆ ಹೋಗಿ ನೋಡಿದಾಗ ಹೊಲ ಎಲ್ಲ ಬಯಲಾಗೈತೆ ರೀ. ಸುಮಾರು ಒಂದು ಪಾವುವರೆ ಎಕರೆ ಅರ್ಧ ಎಕರೆ ಸನಿ ಎಲ್ಲಕ್ಕೆ ಕೊಯ್ದುಕೊಂಡು ತಗೊಂಡು ಹೋಗ್ಬಿಟ್ಟಾರ್ರಿ. ಅದನ್ನು ನೀವು ಪ್ರಯತ್ನ ಮಾಡಿ ಸ್ವಲ್ಪ ನಮಗೆ ಅವ್ರನ್ನ ಹುಡುಕ ವ್ಯವಸ್ಥೆ ಮಾಡಿ ನಮಗೆ ಅದ್ರದ್ದು ಏನಾರ ಪರಿಹಾರ ಸಿಗಂಗೆ ಮಾಡ್ಬೇಕ್ರಿ. ಇಲ್ಲಾಂದ್ರೆ ನಾವು ಭಾಳ ಖರ್ಚಿಟ್ಟಿವಿ, ರೈತರು ಬಡ ರೈತರು ಕಷ್ಟಪಟ್ಟಿವಿ ರೀ. ಅದರಿಂದ ನಮಗೆ ಭಾಳ ಲುಕ್ಸಾನ್ ಆದ್ರೆ ಭಾಳ ತ್ರಾಸ ಆಗತ್ತೆ ರೀ ನಮಗೆ. ಇದನ್ನ ಏನಾರ ಮಾಡಿ ನೀವು ಪ್ರಯತ್ನ ಮಾಡಿ ಅವ್ರನ್ನ ಹಿಡಿಯೋ ಪ್ರಯತ್ನ ಮಾಡ್ಬೇಕ್ರಿ. ಎಲ್ಲ ಸುತ್ತ ಹಿಡ್ದು ಸುತ್ತ ಕ್ರಮ ಕೈಗೊಳ್ಬೇಕಂತ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಂತೀವಿ ರೀ.
ಎಷ್ಟು ಎಕರೆ ಹಾಕಿದ್ರಿ?
2 ಎಕರೆ ಹಾಕಿವ್ರಿ.
ಪ್ರಮಾಣ ಎಷ್ಟು ಪ್ರಮಾಣದ ಕಳ್ಳತನ ಆಗೈತಿ?
ಒಂದು 2 ಪ್ಯಾಕೆಟ್ ಆಗಿರ್ಬೋದು ರೀ ನಮ್ಮ ಅಂದಾಜು. ಅಲ್ಲಿ ಹೋಗಿ ನಮ್ದು 2 ಎಕರೆ ಒಳಗೆ ಒಂದು 4-5 ಕ್ವಿಂಟಲ್ ಆಗಷ್ಟು ಕೊಯ್ಕೊಂಡು ತಗೊಂಡು ಹೋಗ್ಬಿಟ್ಟಾರ್ರಿ. ಈಗ ನಮಗೆ ಅದರಿಂದ ಭಾಳ ತ್ರಾಸಾಗತ್ತೆ ರೀ. ಅದನ್ನು ನೀವು ಏನಾರ ಮಾಡಿ ನಮಗೆ ಪರಿಹಾರ ಸಿಗೋ ಪ್ರಯತ್ನ ಮಾಡ್ಬೇಕು ರೀ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.